ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ, ಬಣ್ಣ, ರುಚಿ.
ಪ್ರತಿಯೊಬ್ಬರಿಗೂ ಒಂದು ಸಂತೋಷ ಅಂದರೆ ಬೀದಿ ಬದಿ ವ್ಯಾಪಾರಿಗಳು, ಕಡಲೆಕಾಯಿ ಮಾರೋರು, ಸೌತೆಕಾಯಿ ಮಾರೋರು, ಈ ಹೋಟೆಲ್ ವಾಹರ ಮೇಳ, ಎಲ್ಲಿ ನೋಡಿದ್ರೂ ಗಿಜಿ ಗಿಜಿ ಅಂತ ತುಂಬಿ ತುಳುಕಾಡ್ತಾ ಇದೆ. ಟೂರಿಸಮನ್ನು ಹೆಚ್ಚು ಪ್ರೋತ್ಸಾಹ ಮಾಡೋ ಥರ ಇದೆ. ಟೂರಿಸಮ್ ಜೊತೆಗೆ ನಮ್ಮ ಸಾಂಸ್ಕೃತಿಕ ಬದುಕಿದೆಯಲ್ಲ, ಭಾರತೀಯರಾದ ನಾವು ಅಂತಕ್ಕಂಥ ಸಂವಿಧಾನದ ಪೀಠಿಕೆಯ ಮೊದಲನೇ ವಾಕ್ಯ ಅದನ್ನು ಸಾರಿ ಹೇಳಿದೆ ಈ ದಸರಾ. ಅದರಿಂದ ಎಲ್ಲರಿಗೂ ನಾನು ನನ್ನ ವೈಯಕ್ತಿಕವಾಗಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ, ಸರ್ಕಾರದ ಪರವಾಗಿ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಡಳಿತಕ್ಕೆ, ಮಾಧ್ಯಮದ ಸ್ನೇಹಿತರಿಗೆ, ಪೌರಕಾರ್ಮಿಕರಿಗೆ ಮತ್ತು ಸಮಸ್ತ ನಾಡಿನ ಜನರಿಗೆ, Mysore ಇನ ನಾಗರಿಕರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು, ಕೃತಜ್ಞತಾಪೂರ್ವಕ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ತಮ್ಮೆಲ್ಲರ ಸಹಕಾರ ಈ ದಸರಾ ಜನರ ದಸರಾವಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಎಲ್ರಿಗೂ ಅಭಿನಂದನೆಗಳು.
ಡಾಕ್ಟರ್, ಏನ್ ಚಾಲೆಂಜಿಂಗ್ ಆಗಿತ್ತು ಈ ದಸರಾದಲ್ಲಿ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ? ಯಾಕಂದ್ರೆ ಭಾನು ಮುಸ್ತಾಕ್ನ ಉದ್ಘಾಟಕರ ಆಯ್ಕೆ ಮಾಡಿದ್ರಿ, ಅದಾದ ನಂತರ ಏನ್ ಚಾಲೆಂಜಿಂಗ್ ಆಗಿತ್ತು?
ನನಗೆ ಗೊತ್ತಾದಂಗೆ ಚಾಲೆಂಜ್ ಅನ್ನೋದು ಏನೂ ಇರಲಿಲ್ಲ. ಯಾಕೆಂದರೆ ಇಲ್ಲಿ ಪರ್ಸನಲ್ ಅಜೆಂಡಾ ಇರಲಿಲ್ಲ, ಪೊಲಿಟಿಕಲ್ ಪ್ರೋಗ್ರಾಮ್ ಐಡಿಯಾಲಜಿ ಇರಲಿಲ್ಲ. ನಾವು ದಸರಾವನ್ನು ಒಂದು ಸಾಂಸ್ಕೃತಿಕ ನಾಡ ಹಬ್ಬವಾಗಿ, ದೇಶದ ಐಕ್ಯತೆಯ ಸಂಗೀತ ಸಂದೇಶವಾಗಿ ಮತ್ತು ನಮ್ಮ ಸಾಂಸ್ಕೃತಿಕ ಬದುಕು, ನಮ್ಮ ಆಚಾರ ವಿಚಾರ, ನಡೆ ನುಡಿ, ಜೀವನ, ಕಲೆ, ಸಾಹಿತ್ಯ ಇವೆಲ್ಲವನ್ನು ಅಭಿವ್ಯಕ್ತಿಗೊಳಿಸ್ತಕ್ಕಂಥದ್ದೇ ಉದ್ದೇಶ. ಇದರಿಂದ ಪರ್ಸನಲ್ ಅಜೆಂಡಾ ಇಲ್ಲದೆ, ಪೊಲಿಟಿಕಲ್ ಪ್ರೋಗ್ರಾಮ್ ಇಲ್ಲದೆ ಇರೋದ್ರಿಂದ ಚಾಲೆಂಜ್ ಅಂತ ಕಾಣ್ತಾ ಇರಲಿಲ್ಲ. ನಮ್ಮ ನಡೆ ಸಂವಿಧಾನ ಪ್ರಜಾಸತ್ತಾತ್ಮಕ ಚೌಕಟ್ಟಿನ ಒಳಗೆ ಇತ್ತು. ಸಂವಿಧಾನದ ಆಶಯಕ್ಕೆ ಅನುಗುಣವಾಗೇ ಇದ್ದರಿಂದ ಚಾಲೆಂಜ್ ಅಂತ ಏನೂ ಕಾಣಲಿಲ್ಲ. ಪ್ರಾರಂಭದಲ್ಲಿ ಅಲ್ಪ ಸ್ವಲ್ಪ ಗೊಂದಲ ಆದರೂ ಎಲ್ಲರಿಗೂ ಮನವರಿಕೆ ಆಯಿತು. ಎಲ್ಲರಲ್ಲೂ ನಾನು ಅಪೀಲ್ ಮಾಡಿದ್ನಲ್ಲ, ಇದೆಲ್ಲ ಬನ್ನಿ ಎಲ್ಲರೂ ಭಾಗವಹಿಸಿ ಮಾತಾಡಿ ಅಂತ ಎಲ್ಲರೂ ಸಹಕಾರ ಮಾಡಿದ್ದಾರೆ.
ನಿನ್ನೆಯಿಂದ.